ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಶ್ರೀ ವೀರಭದ್ರ ಸ್ವಾಮಿಯ ದೇವಾಲಯ ಮಲ್ಲಸಂದ್ರ ಅಂಥೇಳಿ. ಇದು ಇರುವಂಥದ್ದು ಬೆಂಗಳೂರು ಸೊಂಡೆಕೊಪ್ಪ ರಸ್ತೆಯಲ್ಲಿ. ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಪ್ರಾಚೀನವಾದಂಥದ್ದು. ಜೀರ್ಣಾಭಿವೃದ್ಧಿಯನ್ನು ಮಾಡಿ ಇದಕ್ಕೆ ಬಣ್ಣಗಳನ್ನು ತುಂಬಿದ್ದಾರೆ. ಪ್ರಶಾಂತವಾದಂಥ ಒಂದು ಜಾಗ ಅಂತ ಹೇಳಬಹುದು. ಬಹಳ ಹಳೆಯ ಒಂದು ದೇವಸ್ಥಾನ, ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಸಹ ಮಾಡಿದ್ದಾರೆ. ಹೊರಗಡೆ ಅಶ್ವತ್ಥ ಮತ್ತು ಬೇವಿನ ವೃಕ್ಷಗಳು ಸಹ ಇದೆ. ಮುಖ್ಯ ರಸ್ತೆಯಲ್ಲಿ ಇರೋದ್ರಿಂದ ಬಸ್ಸಿನ ಒಂದು ಅನುಕೂಲ ಸಹ ಇದೆ. ಬೆಂಗಳೂರಿನಿಂದ ಬಹಳಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ದಿನ ಹೋಗಿ ಬರಬಹುದು. ಚೆನ್ನಾಗಿದೆ ದೇವಸ್ಥಾನ. ಗಣಪತಿಯನ್ನು ಇಟ್ಟಿದ್ದಾರೆ. ಮಧ್ಯದಲ್ಲಿ ಕಾಣ್ತಿರುವಂತಹದ್ದು ವೀರಭದ್ರ ಸ್ವಾಮಿ. ಹಾಗೆ ಬಸವಣ್ಣನ ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ದಾರೆ. ಎಲ್ಲ ಕಲ್ಲುಗಳಿಗೆಲ್ಲ ಗ್ರಾನೈಟನ್ನು ಅಳವಡಿಸಿದ್ದಾರೆ. ಹಳೆಯ ದೇವಸ್ಥಾನಗಳು ತನ್ನ ಮೂಲ ಸ್ವರೂಪವನ್ನು ಹಾಗೆ ಉಳಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಳೆಯ ಕಲ್ಲುಗಳು, ಅಲ್ಲಿನ ಕೆತ್ತನೆಗಳು ನಮಗೆ ಪ್ರಾಚೀನತೆಯನ್ನು ಸಾರಿ ಸಾರಿ ಹೇಳುತ್ತೆ. ಏನಂತೀರಿ?